ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯು ಎಸ್ ಮಾರ್ಕೆಟ್ ಇಪ್ಪತ್ತೆಂಟರಿಂದ ಮೂವತ್ತು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಆದರೆ ಅದೇ ನಮ್ಮ ಇಂಡಿಯನ್ ಮಾರ್ಕೆಟ್ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಕೇವಲ ಏಳರಿಂದ ಎಂಟು ಪರ್ಸೆಂಟ್ ರಿಟರ್ನ್ ಕೊಟ್ಟಿದೆ. ಈಗ ನಾವು ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಮಾಡ್ತೀವಿ, ಇನ್ವೆಸ್ಟಿಂಗ್ ಮಾಡ್ತೀವಿ, ತುಂಬ ಅಂದರೆ ತುಂಬ ಈಸಿ ಇದೆ. ಯಾಕಂದರೆ ಎಲ್ಲವೂ ಆನ್ಲೈನ್ ಇದೆ. ಜಸ್ಟ್ ಫೈವ್ ಮಿನಿಟಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿದ್ರೆ, ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡಿದ್ರೆ, ಸೊ ನಾವು ನೆಕ್ಸ್ಟ್ ಟ್ರೇಡಿಂಗ್ ಮಾಡಲಿಕ್ಕೆ ನಮಗೊಂದು ಪ್ಲಾಟ್ಫಾರ್ಮ್ ಸಿಗುತ್ತೆ. ಸೊ ಆದರೆ ಫಾರಿನ್ ಮಾರ್ಕೆಟಲ್ಲಿ, ಯು ಎಸ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಮಾಡ್ತೀನಿ ಅಂದರೆ ಅಷ್ಟೊಂದು ಈಸಿ ಇಲ್ಲ. ಇಷ್ಟು ದಿನ ಈಸಿ ಇರಲಿಲ್ಲ. ಆದರೆ ಈಗ coindcx ಮುಖಾಂತರ ಯು ಎಸ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಮಾಡೋದು ತುಂಬ ಈಸಿ ಇದೆ. ಅದು ಕೂಡ ಕೇವಲ ನೂರು ರೂಪಾಯಿಂದ ನಾವು ಟ್ರೇಡಿಂಗ್ನ ಸ್ಟಾರ್ಟ್ ಮಾಡಬಹುದು. ಆಲ್ರೆಡಿ ನಾವೀಗ coindcx ಅಲ್ಲಿ ಟ್ರೇಡ್ ಮಾಡ್ತಾ ಇದೀವಿ, ಬಿಕಿಸ್ ಅಲ್ಲಿ ಟ್ರೇಡ್ ಮಾಡ್ತಾ ಇದೀವಿ, ಇಕೇಶ್ ಅಲ್ಲಿ ಟ್ರೇಡ್ ಮಾಡ್ತಾ ಇದೀವಿ, ಇತ್ತೀಚೆಗೆ ಗೋಲ್ಡ್ ಅಲ್ಲೂ ಕೂಡ ಟ್ರೇಡ್ ಮಾಡ್ತಾ ಇದೀವಿ. ಆದ್ರೆ ಈಗ ಒಂದು ಹೊಸ feature coindcx ಅಲ್ಲಿ ಬಂದಿದೆ. ಕೇವಲ ನೂರು ರೂಪಾಯಿಂದ ನಾವು ಯು ಎಸ್ ಸ್ಟಾಕ್ಸ್ ಗಳಲ್ಲಿ ಅಂದ್ರೆ ಎನ್ವಿಡಿಯಾ, ಅಮೆಝಾನ್, ಫೇಸ್ಬುಕ್, ಟೆಸ್ಲಾ ಈ ತರ ತುಂಬಾ ಸ್ಟಾಕ್ಸ್ ಗಳ ಫ್ಯೂಚರ್ಸ್ ಮೇಲೆ ನಾವು ಟ್ರೇಡಿಂಗ್ ನ ಮಾಡಬಹುದು coindcx app ಮುಖಾಂತರ. ಸೊ ಈಗ ನಾನು ಇದನ್ನ ನಿಮಗೆ ಸ್ಕ್ರೀನ್ ಅಲ್ಲಿ ತೋರಿಸ್ತೀನಿ ಯಾವ ತರ ನಾವು coindcx ಅಲ್ಲಿ ಯು ಎಸ್ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದು, ಟ್ರೇಡಿಂಗ್ ಮಾಡಬಹುದು. So coin D C X application open ಮಾಡಿದ್ಮೇಲೆ ಈ ತರ ಒಂದು ನಮಗೆ ವಿಂಡೋ ಓಪನ್ ಆಗುತ್ತೆ. ಸೊ ಇದರಲ್ಲಿ ನಾವು ನೋಡ್ಬೋದು. ಸೊ ಕೆಳಗಡೆ ಎಫ್ ಅಂಡ್ ಅಂತ ಇದೆ. ಎಫ್ ಅಂಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಫಸ್ಟ್ ಈ ಕಡೆ ಫ್ಯೂಚರ್ ಇದೆ, ಓಕೆ, ನೆಕ್ಸ್ಟ್ ಆಪ್ಷನ್ಸ್ ಇದೆ, ಅದಾದಮೇಲೆ ಯು ಎಸ್ ಸ್ಟಾಕ್ಸ್ ಫ್ಯೂಚರ್ ಇದೆ. ಸೊ ಈ ಯು ಎಸ್ ಸ್ಟಾಕ್ಸ್ ಫ್ಯೂಚರಲ್ಲಿ ಯಾವ್ಯಾವ ಸ್ಟಾಕ್ಸ್ಗಳು ಆಕ್ಟಿವ್ ಇದೆ ಅಂದರೆ, ಸೊ ನಾಸ್ಡಾಕ್ ಇದೆ, ಎನ್ವಿಡಿಯಾ ಇದೆ, ಸೊ ಇವು ಯಾವ ಬೇರೆ ಬೇರೆ ಸ್ಟಾಕ್ಸ್ ಇದೆ. ಓಕೆ, ಅದಾದಮೇಲೆ ಟೆಸ್ಲಾ ಇದೆ, ಕಾಯಿನ್ ಇದೆ, ಓಕೆ, ಗೂಗಲ್ ಇದೆ, ಎ ಎಮ್ ಡಿ ಇದೆ, ಮೈಕ್ರೋಸಾಫ್ಟ್ ಆಫೀಸ್ ಇದೆ, ಅಮೆಝಾನ್ ಇದೆ, ಆ್ಯಪಲ್ ಇದೆ, ಮೆಟಾ ಇದೆ, ನೆಟ್ಫ್ಲಿಕ್ಸ್ ಇದೆ. ಓಕೆ, ಸೊ ಈ ಸ್ಟಾಕ್ಸ್ಗಳಲ್ಲಿ ನಾವು ಟ್ರೇಡಿಂಗ್ನ ಮಾಡಬಹುದು. ಓಕೆ, ಸೊ ಇಲ್ಲಿ ತುಂಬ ಜನ ಅನ್ಕೊಳ್ತಾರೆ, ಸರ್ ನಮ್ಗೆ ಇಲ್ಲಿ ಯು ಎಸ್ ಸ್ಟಾಕ್ಸ್ ಮೇಲೆ ಟ್ರೇಡಿಂಗ್ ಮಾಡಿದ್ರೆ, ಸೊ ಇನ್ವೆಸ್ಟ್ ಮಾಡಿದ್ರೆ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅಪ್ಲೈ ಆಗುತ್ತೆ. ಸೊ ನಾವು ಸ್ಟಾಕ್ಸ್ಗಳ ಮೇಲೆ ಇನ್ವೆಸ್ಟ್ ಮಾಡ್ತಾ ಇಲ್ಲ ಸರ್, ನಾವು ಇನ್ವೆಸ್ಟ್ ಮಾಡ್ತಾ ಇರೋದು, ಟ್ರೇಡಿಂಗ್ ಮಾಡ್ತಾ ಇರೋದು ಯು ಎಸ್ ಸ್ಟಾಕ್ಸ್ ಫ್ಯೂಚರ್ಸ್ಗಳ ಮೇಲೆ ಟ್ರೇಡಿಂಗ್ನ ಮಾಡ್ತಾ ಇದ್ವಿ. ಸೊ ಇದಕ್ಕೆ ತಕ್ಕಂತೆ ಸದ್ಯಕ್ಕೆ ಇಂಡಿಯಾದಲ್ಲಿ ಏನು ಟ್ಯಾಕ್ಸ್ ಸ್ಲ್ಯಾಬ್ ಇದೆಯೋ ಆ ಸ್ಲ್ಯಾಬ್ ತಕ್ಕಂತೆ ನಮಗೆ ಟ್ಯಾಕ್ಸ್ ಅಪ್ಲೈ ಆಗುತ್ತೆ. ಓಕೆ, ಸೊ ಅದನ್ನು ನೀವು ಟ್ಯಾಕ್ಸ್ ಟ್ಯಾಕ್ಸ್ ಸ್ಲ್ಯಾಬ್ನ ಒಂದ್ಸಾರಿ ನೀವು ನೋಡ್ಕೊಳ್ಳಿ. ಸೊ ಮೇನ್ಲಿ ಹೇಳ್ಬೇಕಂದ್ರೆ ಏನಂದ್ರೆ, ಇಷ್ಟು ದಿನ ಇಂಡಿಯಾದಲ್ಲಿ ಡೈರೆಕ್ಟ್ಲಿ ಯು ಎಸ್ ಸ್ಟಾಕ್ಸ್ ಫ್ಯೂಚರ್ಗಳ ಮೇಲೆ ಟ್ರೇಡಿಂಗ್ ಮಾಡಲಿಕ್ಕೆ ಯಾವುದೇ ಒಂದು ಪ್ಲಾಟ್ಫಾರ್ಮ್ ಇರಲಿಲ್ಲ. ಸೊ ಈಗ ಫಸ್ಟ್ ಟೈಮ್ ಇಂಡಿಯಾದಲ್ಲಿ coindcx ಏನು ಮಾಡಿದೆ, ಆ ಒಂದು ಪ್ಲಾಟ್ಫಾರ್ಮ್ ನಮಗೆ ಅವೈಲೇಬಲ್ ಮಾಡಿ ಕೊಡ್ತಾ ಇದೆ. ಓಕೆ, ಸೊ ಈಗ ಇದಕ್ಕಿಂತ ಏನಪ್ಪಾ ಅಂದ್ರೆ, ಈಗ ನೀವು ಯಾವುದೇ ಇಂಡಿಯನ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಿ ಅಥವಾ ಸ್ಟಾಕ್ ಫ್ಯೂಚರ್ಸ್ ಅಲ್ಲಿ ಟ್ರೇಡ್ ಮಾಡಿ, ಇನ್ ಕೇಸ್ ಅಥವಾ ಯು ಎಸ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಿ, ಕ್ರಿಪ್ಟೋದಲ್ಲಿ ಟ್ರೇಡ್ ಮಾಡಿ, ಸೊ ಟ್ರೇಡಿಂಗ್ ಮಾಡೋಕ್ಕಿಂತ ಮುಂಚೆ ನಮಗೆ ನಾಲೆಜ್ ಬೇಕಾಗುತ್ತೆ ಅಲ್ವಾ? ಸೊ ನಾಲೆಜ್ ಇಲ್ಲ ಅಂದರೆ ಎಷ್ಟೇ ಈಸಿ ಮಾಡಿಕೊಟ್ರು ಕೂಡ ಟ್ರೇಡಿಂಗ್ ಮಾಡಿ ದುಡ್ಡು ಮಾಡೋಕ್ಕಾಗಲ್ಲ. ಓಕೆ, ಸ್ಟಾಕ್ ಮಾರ್ಕೆಟ್ ದುಡ್ಡು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಬೆಟರ್ ನಾಲೆಜ್ ತೊಗೊಳ್ಳಿ, ನಾಲೆಜ್ ತೊಗೊಂಡು ಆಮೇಲೆ ಟ್ರೇಡಿಂಗ್ನ ಮಾಡಿ. ಸೊ ಇತ್ತೀಚೆಗೆ ಫಸ್ಟ್ ಟೈಮ್ ನಾನು ಸ್ಟಾಕ್ ಮಾರ್ಕೆಟ್ ಆಫ್ಲೈನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ಆಫ್ಲೈನ್ ಕ್ಲಾಸಲ್ಲಿ ನೀವು ಬಂದು ಜಾಯ್ನ್ ಆದರೆ ಈ ಕ್ಲಾಸಲ್ಲಿ ನಿಮಗೆ ಫೈವ್ ಡೇಸ್ ಕ್ಲಾಸ್ ಇದೆ ಟೋಟಲಿ. ಈ ಫೈವ್ ಡೇಸ್ ಕ್ಲಾಸಲ್ಲಿ three days stock market training ಇರುತ್ತೆ. ಇದೇ ತ್ರೀ ಡೇಸಲ್ಲಿ ಮತ್ತೆ ನಿಮಗೆ ಎರಡು ಬಿಸ್ನೆಸ್ ಐಡಿಯಾ ಕೊಡ್ತೀನಿ. ಸೊ ಜೀರೋ ಇನ್ವೆಸ್ಟ್ಮೆಂಟಿಂದ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ ಮತ್ತೆ ಇದರಲ್ಲಿ ನಿಮಗೆ ಮೆಡಿಕೇಶನ್ ಇರುತ್ತೆ. ಸೊ ನೆಕ್ಸ್ಟ್ ಟೂ ಡೇಸ್ ಏನು ಮಾಡ್ತೀವಿ, ಲೈವ್ ಟ್ರೇಡಿಂಗಲ್ಲಿ ಏನಾದ್ರು ಡೌಟ್ ಇದ್ರೆ ಸೊ ಡೌಟ್ನ ಕ್ಲಿಯರ್ ಮಾಡ್ತೀವಿ. ಒಟ್ಟು ಫೈವ್ ಡೇಸ್ ಕ್ಲಾಸ್ ಇರುತ್ತೆ, ಮೆಡಿಕೇಶನ್ ಇರುತ್ತೆ, ಸ್ಟಾಕ್ ಮಾರ್ಕೆಟ್ ಕ್ಲಾಸ್ ಇರುತ್ತೆ. ಈ ಫೈವ್ ಡೇಸಲ್ಲಿ ನಿಮಗೆ ಮಾರ್ನಿಂಗ್ ಟಿಫನ್, ಮಧ್ಯಾಹ್ನ ಊಟ, ರಾತ್ರಿ ಊಟ ಸೊ ನಮ್ಮ ಕಡೆಯಿಂದ ಪ್ರೊವೈಡ್ ಮಾಡ್ತೀವಿ. ಸೊ ರೂಮ್ ರೆಂಟ್ ಏನಿದೆ ಪರ್ ಡೇ ಹಂಡ್ರೆಡ್ ರುಪೀಸ್ ಇರುತ್ತೆ. ಇದರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಾಗಿದ್ರೆ ಸೊ ಕೆಳಗೆ ಕಾಣಿಸ್ತಾ ಇರೋ ನಮಗೆ ಕಾಲ್ ಮಾಡಿ. First time offline class start ಮಾಡ್ತಾ ಇದೀವಿ, ಸೊ ನೀವು ಜಾಯಿನ್ ಆಗ್ಬೋದು. ಪ್ಯೂರ್ ನಮ್ಮ ಒಂದು ಹಳ್ಳಿ ಇದೆ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಅನಂತಪುರ ಅಂತ. ಆ ಒಂದು ಹಳ್ಳಿಯಲ್ಲಿ ನೀವು ಬಂದು ಫೈವ್ ಡೇಸ್ ನಮ್ಮ ಜೊತೆ ಇದ್ದು ಕಲಿತು ಟ್ರೇಡಿಂಗ್ನ ನಿಮ್ಮ ಒಂದು ಹೊಸ ಜರ್ನಿನ ಸ್ಟಾರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಎಲ್ರಿಗೂ ಬಾಯ್.